Voice of Kannadiga News, pulse of the public.
ಪಟ್ಟಣದಲ್ಲಿ ಎರಡು ಮೂತ್ರಾಲಯ ಹಾಗೂ ಎರಡು ಶೌಚಾಲಯಗಳಿದ್ರೂ ಅಸಮರ್ಪಕ ನಿರ್ವಹಣೆ ಮತ್ತು ಸ್ವಚ್ಛತೆಯ ಕೊರತೆಯಿಂದ ಅನುಪಯುಕ್ತವಾಗಿವೆ. ಕಂದಾಯ ಇಲಾಖೆ ಆವರಣದಲ್ಲಿ ಶೌಚಾಲಯವಿದ್ದು ಸ್ವಚ್ಛತೆ ಇಲ್ಲ. ಸಾರ್ವಜನಿಕರಿಗೂ ಕಂದಾಯ ಇಲಾಖೆ ಆವರಣದಲ್ಲಿ ಶೌಚಾಲಯ ಇಲ್ಲದೇ ಇರೋದ್ರಿಂದ ಅಂಗವಿಕಲರು ಹಾಗೂ ಸಾರ್ವಜನಿಕರು ಕೂಡ ಮಲಮೂತ್ರ ವಿಸರ್ಜನೆಗೆ ಪರದಾಡುವಂತಾಗಿದೆ.
ಒಳಗಡೆ ಮಾಡಿ ಸರ್.
ಈ ಕುರಿತು ಚುನಾಯಿತ ಜನಪ್ರತಿನಿಧಿಗಳಾಗಲಿ, ಕಂದಾಯ ಇಲಾಖೆ, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸ್ತಾ ಇರೋದ್ರಿಂದ ಜನಸಾಮಾನ್ಯರು ನಿತ್ಯ ಹಿಡಿ ಶಾಪ ಹಾಕ್ತಿದ್ದಾರೆ. ತಾಲೂಕು ಕೇಂದ್ರವಾದ ಅರಕಲಗೂಡು ಪಟ್ಟಣ ಪಂಚಾಯಿತಿ ಮತ್ತು ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಶೌಚಾಲಯ ಬಿಟ್ಟರೆ ಬೇರೆ ಎಲ್ಲಿಯೂ ಶೌಚಾಲಯ ವ್ಯವಸ್ಥೆ ಇಲ್ಲ. ಇದ್ದ ಕಡೆಯೂ ಸಮರ್ಪಕ ನಿರ್ವಹಣೆ ಇಲ್ಲದೆ ಗಬ್ಬು ನಾರ್ತಾ ಇದೆ. ಅರಕಲಗೂಡಿನಲ್ಲಿ ಪ್ರತಿ ಶುಕ್ರವಾರ ಸಂತೆ ಜರುಗುತ್ತೆ. ಸುತ್ತಮುತ್ತಲಿನ ಹಲವಾರು ಹಳ್ಳಿಗಳಿಂದ ಸಂತೆಗೆ ಹಾಗೂ ತಾಲೂಕು ಕೇಂದ್ರವಾಗಿದ್ರಿಂದ ಕಚೇರಿ ಕೆಲಸಕ್ಕೆ ನಿತ್ಯ ಸಾಕಷ್ಟು ಜನ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿ ಸಾರ್ವಜನಿಕ ಶೌಚಾಲಯವಿಲ್ಲದೆ ಜನರು ಪರಿತಪಿಸ್ತಾರೆ. ಪಟ್ಟಣದ ವಿವಿಧೆಡೆ ಇರುವ ಸಾರ್ವಜನಿಕ ಶೌಚಾಲಯ ಮತ್ತು ಮೂತ್ರಾಲಯಗಳ ಸ್ಥಿತಿ ಚಿಂತಾಜನಕವಾಗಿದೆ. ನೀರಿನ ಕೊರತೆ, ಒಡೆದ ಪೈಪ್, ಮುರಿದ ಉಪಕರಣಗಳು, ನೈರ್ಮಲ್ಯದ ಕೊರತೆ, ಗಬ್ಬು ನಾರುವ ಕಟ್ಟಡ, ಈ ಎಲ್ಲ ಕಾರಣಗಳಿಂದ ಜನರು ಸಾರ್ವಜನಿಕ ಶೌಚಾಲಯಗಳ ಬಳಕೆಗೆ ಹಿಂದೇಟು ಹಾಕ್ತಾರೆ. ಒಮ್ಮೆ ಇದರೊಳಗೆ ಹೋಗಿ ಬಂದ್ರೆ ಜೀವಮಾನದಲ್ಲಿ ಇನ್ನೊಮ್ಮೆ ಯಾರೂ ಅಲ್ಲಿ ಮೂತ್ರ ವಿಸರ್ಜಿಸಲು ಬಯಸಲ್ಲ. ಸರ್ಕಾರಿ ಕಚೇರಿಗಳಲ್ಲೂ ಶೌಚಾಲಯಗಳ ಸ್ಥಿತಿ ಅಷ್ಟೇನೂ ಉತ್ತಮವಾಗಿಲ್ಲ. ಪಟ್ಟಣಗಳಿಗೆ ಬರುವ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ಶೌಚಾಲಯಗಳ ಕೊರತೆಯಿಂದ ತೀವ್ರ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಬಯಲು ಶೌಚ ಮುಕ್ತ ಎನ್ನುವುದು ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವಾಗಿದೆ ಎಂಬ ದೂರು ಮಹಿಳೆಯರದ್ದು. ಪಟ್ಟಣದಲ್ಲಿ ಸೂಕ್ತ ಶೌಚಾಲಯ ವ್ಯವಸ್ಥೆ ಇರೋದಿಲ್ಲ. ಸಂತೆ ಭಾಗದಲ್ಲಿ, ಹಳೆ ಬಸ್ ನಿಲ್ದಾಣದ ಹತ್ತಿರ, ಹೊಸ bus stand circle, Anakru circle, ಹೀಗೆ ಹಲವಾರು ಸ್ಥಳಗಳಲ್ಲಿ ಪಟ್ಟಣ ಪಂಚಾಯಿತಿಯವರು ಸಾರ್ವಜನಿಕ ಶೌಚಾಲಯ ನಿರ್ಮಿಸಬೇಕು ಎಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸುತ್ತಾರೆ.
ನಮ್ಮ ಅರಕಲಗೂಡು ತಾಲೂಕು ಕಚೇರಿಯ ಆವರಣದಲ್ಲಿ ಸಾರ್ವಜನಿಕ ಶೌಚಾಲಯ ಇದೆ. ಅದು ಶಿಥಿಲಗೊಂಡು ದುರ್ವಾಸನೆ ಒಳಗೊಂಡಿದೆ. ಮಕ್ಕಳು, ಮಹಿಳೆಯರು ಎಲ್ಲ ಕೂಡ ಶೌಚಾಲಯಕ್ಕೆ ಬರ್ತಾ ಇದ್ದಾರೆ. ತುಂಬ ದುರಸ್ತಿಯಾಗಿದೆ, ಕೆಟ್ಟ ವಾಸನೆ ಬರ್ತಿದೆ. ಕೂಡಲೇ ತಾಲೂಕು ಆಡಳಿತ ಕೂಡಲೇ ಇದು ಮೇಂಟೆನೆನ್ಸ್ಗೆ ಒಬ್ಬರನ್ನ ನೇಮಕ ಮಾಡಬೇಕು. ನೇಮಕ ಮಾಡಿ ದುರಸ್ತಿ ಮಾಡಬೇಕು.
Voice of Kannadiga News, Hassan ಜಿಲ್ಲೆ ಅರಕಲಗೂಡು.